MLC ಮಿತ್ರರು ಮತ್ತೆಲ್ಲ ಸಮಾಜದ ಎಲ್ಲ ಜಿಲ್ಲೆಯಿಂದ ಬಂದಂತ ಎಲ್ಲ ಮುಖಂಡರುಗಳು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಈಶ್ವರ ವಿರೂಪಾಕ್ಷಪ್ಪರು ಮತ್ತು ಇಲ್ಲೆಲ್ಲ ನಡೆದಂತ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ ಮತ್ತು ಪತ್ರಕರ್ತ ಸ್ನೇಹಿತರೆ, ಈಗ ತಾನೇ ಮುಕುಡಪ್ಪವರು ಪ್ರಾಸ್ತಾವಿಕ ನುಡಿಯಲ್ಲಿ ಬಹಳ ಸವಿಸ್ತಾರವಾಗಿ ಹೇಳಿದ್ರು. 1900ಕ್ಕಿಂತ ಮೊದಲು ಹಿಡಿದು ಇದು ಏನದ ಹೋರಾಟ ಇದೆ. ಬಹಳಷ್ಟು ಸಲ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ರಿಕಮೆಂಡ್ ಮಾಡಿದ್ದು ಇದೆ. ಅದು ಅಲ್ಲದೆ ಕರ್ನಾಟಕದಲ್ಲಿ ಮತ್ತು ವಿಶೇಷವಾಗಿ ಈಗ ಆಲ್ರೆಡಿ ಬೀದರ್, ಗುಲ್ಬರ್ಗ ಮತ್ತು ಯಾದಗಿರಿ, ನಾವೀಗ ಆಲ್ರೆಡಿ ಗೋಂಡ್, ರಾಜ್ಗೋಂಡ್ ST ಏನದಲ್ಲ ಅದು ತಗೋತಾ ಇದ್ದೀವಿ, ಅದರಲ್ಲಿ ಇದೀವಿ. ಆಮೇಲೆ ಕೊಡಗು, ಇವತ್ತ ಕಾಡು ಕುರುಬ, ಜೇನು ಕುರುಬ, ಅದು ಕೊಡಗುಗೆ ಒಂದು ಸೀಮಿತ ಇದೆ, ಅದು ಬ್ರಾಕೆಟ್ ಇದೆ. ಆ ಬ್ರಾಕೆಟ್ ಒಂದು ಇಡೀ ಕರ್ನಾಟಕ ಮಾಡಬೇಕಾಗಿದೆ. ಹಾಗಾಗಿ ನಾವು ಹೊಸ ಹೊಸ ಸ್ಟೇಟ್ ಅಲ್ಲಿ ಇಡೀ ಕರ್ನಾಟಕ ಅಲ್ಲ, ಈ ಕರ್ನಾಟಕದಲ್ಲಿ 4 ಜಿಲ್ಲೆ ಇದೆ, ಇಡೀ ಕರ್ನಾಟಕ ಮಾಡಬೇಕು ಅಂತ ಹೋಗ್ಬೇಕಾಗಿದೆ ಈಗ ನಾವು ಇಡೀ ಕರ್ನಾಟಕ. ಇದೊಂದು ಅಡ್ವಾಂಟೇಜ್ ನಮಗೆ. ಮತ್ತೆ ಹಿಂದೆ ಸರ್ಕಾರದಲ್ಲಿ ಈ 3 ಜಿಲ್ಲೆ ಬೀದರ್, ಗುಲ್ಬರ್ಗ, ಯಾದಗಿರಿ ಸುನಾಮಿನಸ್ ಗೋಂಡೆ ಕುರುಬ, ಕುರುಬನೇ ಗೋಂಡು ಅಂತೇಳಿ ದಿಲ್ಲಿಗೆ ಏನು ಹೋಗಿದೆ. ನಮ್ಮ ಸ್ವಾಮೀಜಿಗಳು ಬಹಳಷ್ಟು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಏನಂದ್ರೆ ಶೀಘ್ರದಲ್ಲಿ ಈಶ್ವರಪ್ಪ ಚಾಲನೆ ಕೊಡಬೇಕಾಗಿದೆ. ಬಂಧುಗಳೇ, ಒಂದೇ ಒಂದು ಹೇಳ್ತೀನಿ, ಈಗೇನು ನಮ್ಮ ಮಹಾತ್ಮರೆಲ್ಲ ಫೋಟೋ ಇಟ್ಟು ನಾವು ಪೂಜೆ ಮಾಡಿದೀವಿ, ನಾವು ಹೆಮ್ಮೆ ಪಡ್ಬೇಕು. ಚಂದ್ರಗುಪ್ತ ಮೌರ್ಯ ಯಾರು? ನಮ್ಮವರು. ಕನಕದಾಸರು ಯಾರು? ನಮ್ಮವರು. ಅಹಿಲ್ಯಾಬಾಯಿ ಹೋಳ್ಕರ್, ಸಂಗೊಳ್ಳಿ ರಾಯಣ್ಣ, ಇವತ್ತು ನಮ್ಮ ಕಡೆ ಬೊಮ್ಮನೇಶ್ವರ, ಇವರೆಲ್ಲ ಮಹಾನ್ ಪುರುಷರು. ಮತ್ತು ನಮಗ ಯಾವುದೇ ಸ್ಟಡಿ ಬೇಕಾಗಿಲ್ಲ ಈಶ್ವರಪ್ಪರೇ. ನಾವು ಕುರುಬರು, ನಾವಿರೋದೇ ಕಾಡಲ್ಲಿ, ಕಾಡಲ್ಲೇ ಕುರಿ, ನಮಗೆ ಇದೇ ಸರ್ಟಿಫಿಕೇಟ್ ಸಾಕು. ಯಾವುದರ ಅಲ್ಲಿ ಯಾರಿಗಾರ ಆಫೀಸರ್ಗಳಿಗೆ ಹಚ್ಚಿ ಆ ಫಿಲಾಂಥ್ರಪಿ ಪಟ್ಟಿ ತರಿಸ್ತೀನಿ ಪಟ್ಟಿ ತರಿಸ್ತೀನಿ ಅಂದ್ರೆ ಏನೂ ಇಲ್ಲ. ನಾವಿರೋದೇ ಹಂಗೆ, ಇರೋದೇ ಕಾಡಲ್ಲಿ, ಅಲ್ಲಿ ಇಲ್ಲಿ ಕುರಿ ಕಾಯ್ಕೋತ, ಅವು ಕಾಯ್ಕೋತ, ಈ ಕಾಯ್ಕೋತ, ಮೂಲ ಟ್ರೈಬಲ್ ಕುರುಬ ಜನಾಂಗದವರು. ಹಾಗಾಗಿ ಇವತ್ತು ಟೈಮ್ ವೇಸ್ಟ್ ಮಾಡ್ಬೇಕಾಗಿಲ್ಲ. ಇವತ್ತಿಷ್ಟು ಜನ ಏನ್ ಬಂದಿರಿ, ಇವತ್ತು ಒಂದೇ ಒಂದು ಉದ್ದೇಶ ಇದೆ, ಇಡೀ ರಾಜ್ಯ ಆ ಬ್ರಾಕೆಟ್ ಏನಿದೆ ಹಿಂದೆ ದೇವರಾಜ ಅರಸು ಕಳಿಸಿತ್ತು, ಆ ಬ್ರಾಕೆಟ್ ತೆಗಿಬೇಕು, ಇಡೀ ರಾಜ್ಯ ಕುರುಬ ಸಮಾಜ ST ಮಾಡಬೇಕು ಎಂಬ ನಿಟ್ಟಿನಲ್ಲಿ ಒಂದು ಕೊಂಡಿದೆ. ಅದಕ್ಕೆ ಇವತ್ತಿನ ಸಭೆ ಒನ್ ಲೈನ್ ರೆಸಲ್ಯೂಷನ್. ಇಷ್ಟೊಂದು ಸ್ವಾಮಿಗಳ ನೇತೃತ್ವದಲ್ಲಿ, ಇಷ್ಟೊಂದು ಎಲ್ಲ ಪಕ್ಷದ ನಾಯಕರ ಮಧ್ಯದಲ್ಲಿ ಇಡೀ ಸಭೆ ಒನ್ ಲೈನ್ ರೆಸಲ್ಯೂಷನ್ ಮಾಡಿದೆ, ಕರ್ನಾಟಕದಲ್ಲಿ ST ಆಗಬೇಕು ಅಂತೇಳಿ. ನಾಳೆ ಮುಖ್ಯಮಂತ್ರಿ ಹೋಗೋ ಟೈಮ್ ತಗೊಂಡು ಎಲ್ಲ ನಾಯಕರ ಜೊತೆಯಲ್ಲಿ ನಾಳೆ ಏನದಲ್ಲ ಮುಖ್ಯಮಂತ್ರಿ.